ಕಲಬುರಗಿಯ ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಇವತ್ತು ವಿರೋಧ ಪಕ್ಷದ ನಾಯಕಿಯಾಗಿ ಇವತ್ತು ಶೋಭಾ ಗುರುರಾಜ್ ದೇಸಾಯಿ ಅವರನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಆಯ್ಕೆ ಮಾಡೋದ್ರ ಮುಖಾಂತರ ಮೊದಲನೇ ಬಾರಿಗೆ ಮಹಿಳಾ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರಿ, ಇದಕ್ಕೆ ಸಹಕಾರ ನೀಡಿರುವಂಥ ನಮ್ಮ ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಸೋದರರಾದಂಥ ಚಂದು ಪಾಟೀಲ್ ಅವರು, ಭಾರತೀಯ ಜನತಾ ಪಕ್ಷದ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅಣ್ಣವರು ಮತ್ತು ಎಲ್ಲ ಎಲ್ಲರ ಒಂದು ಸಹಕಾರದಿಂದ ಇವತ್ತಿನ ದಿವಸ ಅವರು ಅವಿರೋಧವಾಗಿ ವಿಜ್ ವಿರೋಧ ಪಕ್ಷದ ನಾಯಕಿಯಾಗಿ ಇವತ್ತು ಆಯ್ಕೆಯನ್ನು ಆಗಿರುವಂಥದ್ದು. ಮಾನ್ಯ ಮೋದಿಜಿಯವರ ಸಂಕಲ್ಪ ನಾರಿ ಶಕ್ತಿ ವಂದನ್ ಅನ್ನತ್ತ ಅನ್ನುವ ಒಂದು ಈ ಬಿಲ್ಲನ್ನು ಏನು ಕೇಂದ್ರದಲ್ಲಿ ಪಾರಿತ ಮಾಡಿದ್ದಾರೆ, ಅದರ ಅಂಗವಾಗಿ ಇವತ್ತು ಮಹಿಳೆಯರಿಗೆ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನನ್ನು ಎಲ್ಲದರಲ್ಲೂ ಕೂಡ ಸಿಗಬೇಕು ಅಂತ ಅನ್ನೋದು ಮಾನ್ಯ ಮೋದಿಜಿ ಅವರ ಸಂಕಲ್ಪ. ಇವತ್ತು ಅದರಂತೆ ನಮ್ಮ ಕಲಬುರಗಿಯಲ್ಲೂ ಕೂಡ ಒಂದು ವಿರೋಧ ಪಕ್ಷದ ನಾಯಕಿಯಾಗಿ ನಮ್ಮ ಶೋಭಾ ದೇಸಾಯಿ ಅಕ್ಕವರಿಗೆ ಆಯ್ಕೆ ಮಾಡಿರುವಂಥದ್ದು. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಚಂದು ಪಾಟೀಲ್ ಅವರು ಹೇಳ್ದಂಗೆ ಈಗಾಗಲೇ ಕಲಬುರಗಿ ನಗರ ಭಾಳ ದುಸ್ಥಿತಿಯಲ್ಲಿ ಇವತ್ತಿನ ದಿವಸ ಜನರು ವಾಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಮಳೆ ಹೆಚ್ಚಾದರೆ ಮನೆಗೆ ನೀರು ಬರುವಂಥದ್ದು, ಮನೆಯಲ್ಲಿ ನೀರು ಬರ್ತಾ ಇದ್ದಾವೆ, ಎಲ್ಲ ರಸ್ತೆಗಳಿಗೆ ಪಾಟ್ಹೋಲ್ ಬಿದ್ದಿದೆ, ಯಾರೂ ಕೂಡ ಗಮನ ಹರಿಸ್ಲಿಕ್ಕೆ ಇವತ್ತಿನ ದಿವಸ ಆಗ್ತಾ ಇಲ್ಲ. ಆ ರೀತಿಯಾದಂಥ ದುಸ್ಥಿತಿಯಲ್ಲಿ ಜನರು ಇಲ್ಲಿ ಬದುಕನ್ನು ಮಾಡ್ತಾ ಇರುವಂಥದ್ದು. ಒಬ್ಬ ವಿರೋಧ ಪಕ್ಷದ ನಾಯಕಿಯಾಗಿ ನಾವು ಕೂಡ ಇಲ್ಲಿ ವಿರೋಧ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷನೂ ಕೂಡ ಇವತ್ತು ಜನರ ಸಂಕಷ್ಟಕ್ಕೆ ಒಂದು ಧ್ವನಿಯಾಗಿ ನಾವು ಇಲ್ಲಿ ಭಾಳ ಸರ್ಕಾರಕ್ಕೆ ಚಾಟಿ ಬೀಸೋದರಲ್ಲಿ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಕೆಲಸ ಮಾಡ್ತೇವೆ ಅಂತನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಮಹಾನಗರ ಪಾಲಿಕೆಗೆ ಹಿಂದೆ ಚಂದುಗೌಡರು ಹೇಳ್ದಂಗೆ ಯಡಿಯೂರಪ್ಪ ಸಾಹೇಬರು ಸಿ ಎಂ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಶಾಸಕರಾಗಿ ಚಂದ್ರಶೇಖರ್ ಪಾಟೀಲ್ ರೇವೂರವರು ಶಾಸಕರಂತ ಇರುವಂಥ ಸಂದರ್ಭದಲ್ಲಿ ನಮ್ಮ ಸಾಹೇಬರು ನೂರ ಐವತ್ತು ಕೋಟಿ ರೂಪಾಯಿ ಇಲ್ಲಿ ಮಹಾನಗರ ಪಾಲಿಕೆಗೆ ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೂ ಮಹಾನಗರ ಪಾಲಿಕೆಗೆ ಈ ಸರ್ಕಾರ ಬಂದು ಎರಡೂವರೆ ವರ್ಷ ಆಗ್ತಾ ಇದೆ, ಯಾವುದೇ ಅನುದಾನ ಇವತ್ತು ನಮ್ಮ ಮಹಾನಗರ ಪಾಲಿಕೆಗೆ ಸಿಗ್ತಾ ಇಲ್ಲ. ಇಲ್ಲಿನ ಏನು ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಲೇಬರ್ಸ್ಗಳು, ಅವರ ಇವತ್ತು ಏನೋ ಏಳನೇ ವೇತನಕ್ಕಾಗಿ ಇವತ್ತಿನ ದಿವಸ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಸರಿಯಾದ ರೀತಿಯಾದಂಥ ವೇತನ ಸಿಗ್ತಾ ಇಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳಿಂದ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಇರುವಂಥದ್ದು. ಅದಕ್ಕೆ ಈಗಾದರೂ ಸರ್ಕಾರ ಎಚ್ಚೆತ್ತು ಈಗಿನ ಇರುವಂಥ ಶಾಸಕರ ಇಬ್ಬರು, ನಮ್ಮ ನಾರ್ತ್ ಮತ್ತು ಸೌತ್ ಶಾಸಕರ ಮತ್ತು ಇಲ್ಲಿ ಇರುವಂಥ ಮೇಯರು, ಡೆಪ್ಟಿ ಮೇಯರು ಈಗಾದರೂ ಎಚ್ಚೆತ್ತು ನಮ್ಮ ನಗರಕ್ಕೆ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಅವ್ರು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. Thank you.